ನಮಸ್ಕಾರ ವೀಕ್ಷಕರೇ, ಹಲೋ bhavishyavaani ಡಾಕ್ಟರ್ anramamurthy ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯ ಸ್ವಾಗತ. ಕಳೆದ ಎಪಿಸೋಡ್ಗಳಲ್ಲಿ ರಾಜ್ಯದ ಮತ್ತು ರಾಷ್ಟ್ರದ ರಾಜಕೀಯಗಳ ಬಗ್ಗೆ ಒಂದಷ್ಟು ವಿಶ್ಲೇಷಣೆ ಮತ್ತು ವಿಷಯಗಳನ್ನು ತಿಳ್ಕೊಂಡ್ವಿ. ಈಗ ಮದುವೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಷಯಗಳನ್ನ ಕೇಳೋಣ. ಮೊದಲಿಗೆ ಅವ್ರಿಗೆ ಸ್ವಾಗತನ ಕರೆಯೋಣ. ಸರ್ ನಮಸ್ಕಾರ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತೀನಿ.
ನಮಸ್ಕಾರ ನಮಸ್ಕಾರ.
ಸರ್, ನನ್ನ ಇವತ್ತಿನ ಪ್ರಶ್ನೆ ಏನು ಅಂತಂದರೆ, ಮದುವೆ ಅನ್ನೋದು ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಮಹತ್ತರವಾದ ಘಟ್ಟ.
ಹೌದು
ಆ ಘಟ್ಟದಲ್ಲಿ ಯಾಮಾರಿದ್ರೆ ಏನೇನು ಆಗುತ್ತೆ? ಯಾಕೆಂದರೆ ಸುಮಾರು ನೋಡ್ತಾ ಇದ್ದೀವಿ, ಮದುವೆ ಎಷ್ಟು ಬೇಗ ಆಗ್ತಾರೋ ಅಷ್ಟೇ ಬೇಗ divorce ಆಗ್ತಿದೆ. ಸೆಲೆಬ್ರಿಟಿಗಳು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕೂಡ ತುಂಬ ಸೆಲೆಬ್ರಿಟಿಗಳದ್ದು ಕೂಡ ಅದೇ ಗತಿಯಾಗಿದೆ. ಭಾಳ ಸ್ಪೀಡಾಗಿ ಮದುವೆ ಆಗಿ, ಜೋಶಲ್ಲಿ ಮದುವೆ ಆಗಿ, ಅದೇ ಜೋಶ ಬಿದ್ದೋಗಿ ಬೀದಿ ಬಂದು ನಿಂತ್ಕೊಳ್ತಾರೆ, ಎಲ್ಲರ ಮುಂದೆ ಅವಮಾನ ಆಗುವಂಥ ಪರಿಸ್ಥಿತಿಗಳು. ಈ ಮದುವೆಗಳ ಬಗ್ಗೆ ಮಾತಾಡೋದಾದರೆ ಡೈವರ್ಸ್ಗಳು ಯಾಕಾಗುತ್ತೆ, ಏನು ಕಾರಣ?
ಸರ್, ಮದುವೆ ಬಗ್ಗೆ ಮಾತಾಡಬೇಕು ಅಂತಂದರೆ ನೋಡಿ, ಜಾತಕದ ಪ್ರಕಾರ ಜಾತಕ ಅನ್ನೋದು it covers all important aspects of life. ಒಂದು ಹೆಲ್ತ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಪ್ರೊಫೆಷನ್ ಇರ್ಬೋದು, marage ಇರ್ಬೋದು, ಪ್ರತಿಯೊಂದು ವಿಷಯನೂ ಕವರ್ ಆಗುತ್ತೆ. ಹಾಗಾದಾಗ ಆ marage ಅನ್ನೋದು ಏನು marage ವಿಷಯವಾಗಿ ಜಾತಕದಲ್ಲಿ ಏನೆಲ್ಲ ಗೊತ್ತಾಗುತ್ತೆ ಅಂತಂದರೆ, marage ಈಗ ಡೇಟ್ ಆಫ್ ಬರ್ತ್ ಟೈಮ್ ಕೊಟ್ಟು ಜಾತಕದ ಮೇಲೆ ತಿಳ್ಕೋಬೇಕು. ಫಸ್ಟ್ ಆಫ್ ಆಲ್ marage ಅನ್ನೋ ವಿಷಯದಲ್ಲಿ ನಿಮ್ಮ ಜಾತಕದಲ್ಲಿ ಏನು ಹೇಳುತ್ತೆ? ಮ್ಯಾರೇಜ್ ಲೈಫ್ ನಿಮಗೆ ಪೀಸ್ಫುಲ್ ಆಗಿರುತ್ತಾ? ಯಾವ ಟೈಮಲ್ಲಿ marage ಆದರೆ ಯಾವುದು ಆಸ್ಪಿಷಿಯಸ್ ಟೈಮ್ ಫಾರ್ ಮ್ಯಾರೇಜ್ಗೆ? ನಿಮಗೆ ದ್ವಿಕಳತ್ರ ಯೋಗ ಇದೆಯಾ? ಅದೇ marage ಏನು ಎರಡು ಮದುವೆ ಇದೆಯಾ, ಮೂರು ಮದುವೆ ಇದೆಯಾ, ಅಥವಾ ಲವ್ ಅಫೇರ್ಸು ಆಗುತ್ತಾ? ಲವ್ ಅಫೇರ್ಸ್ ಸಕ್ಸಸ್ಫುಲ್ ಆಗುತ್ತಾ? ಲವ್ ಅಫೇರ್ಸ್ ಫೇಲ್ಯೂರ್ ಆಗುತ್ತಾ? marage ಆದಮೇಲೆ ಲವ್ ಅಫೇರ್ಸ್ ಕಂಟಿನ್ಯೂ ಆಗುತ್ತಾ? marage ಅನ್ನೋ ವಿಷಯದಲ್ಲಿ ನೀವು ಪೀಸ್ಫುಲ್ ಆಗಿರ್ತೀರಾ, ಡಿಸ್ಟರ್ಬೆನ್ಸ್ ಆಗುತ್ತಾ ಅನ್ನೋದು ಸ್ಪಷ್ಟವಾಗಿ ಜಾತಕ ಹೇಳುತ್ತೆ. ಒಂದು ಮದುವೆ ಆಗಬೇಕು ಅಂತಂದರೆ ಹುಡುಗ ಆಗಲಿ ಹುಡುಗಿ ಆಗಲಿ, ನನ್ನ ಜಾತಕದಲ್ಲಿ ಮದುವೆ ಬಗ್ಗೆ ಏನಿದೆ ಅನ್ನೋದನ್ನು ಜ್ಯೋತಿಷ್ಯ ಗೊತ್ತಿರೋರ್ಗೆ ಹತ್ರ ಕೇಳಿದಾಗ ಒಂದು ಐಡಿಯಾ ಬರುತ್ತೆ. ಇವಾಗ ಫಸ್ಟ್ ಟೈಮ್ ಒಂದು ಜಾತಕ ತೊಗೊಂಡಾಗ ಮದುವೆ ಸ್ಥಾನ ಸಪ್ತಮ ಸ್ಥಾನ ಅಂತ ಇರುತ್ತೆ. ಮದುವೆ ವಿಷಯ ಹೇಳಬೇಕು ಅಂತಂದರೆ ಲಗ್ನದಿಂದ ಸಪ್ತಮ ಸ್ಥಾನ ಹೌಸ್ ಆಫ್ marage ಅಂತ, ಎರಡನೇ ಮನೆ ಬಂದು ಕುಟುಂಬ ಸ್ಥಾನ ಅಂತ. ನಿಮ್ಮ ಕುಟುಂಬ ಲೈಫ್ ಹೆಂಗಿರುತ್ತೆ, ಫ್ಯಾಮಿಲಿ ಲೈಫ್ ಹೆಂಗಿರುತ್ತೆ, ನಿಮಗೆ ಲೈಫ್ ಪಾರ್ಟ್ ಸಿಗೋ ಲೈಫ್ ಪಾರ್ಟ್ನರ್ ಹೆಂಗಿರ್ತಾಳೆ, ನಿಮಗೂ ಲೈಫ್ ಪಾರ್ಟ್ನರ್ಗೂ ಕಂಪ್ಯಾಟಬಿಲಿಟಿ ಇರುತ್ತಾ, ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತಾ, ಅಲ್ಲಿ ಕಳತ್ರ ಕಾರಕ ಅಂತ ಇರ್ತಾನೆ, ಶುಕ್ರ ಅಂತ ಇರ್ತಾನೆ. ಸೊ ನಾವು ಈ ಮೂರು ಪಾಯಿಂಟ್ಸ್ ನೋಡಿ ಮದುವೆ ಅಂತ ಬಂದಾಗ ಸುಮ್ಮನೆ ಏನೋ ನೋಡಿಬಿಟ್ಟು ಏನೋ ಒಂದು ನಿಮ್ಮದು ಈ ನಕ್ಷತ್ರನ, ವಧು ನಕ್ಷತ್ರ ಯಾರಿದ್ರ, ಇದು ವರನ ನಕ್ಷತ್ರ, ಇನ್ನೊಂದು ಆಶ್ಲೇಷ, ಇದಾಗುತ್ತೆ ಹೋಗಿ ಇಷ್ಟು ಗುಣಗಳು ಬಂತು ಜೈಯನ್ನು, ಇದು ಇದು ಸರಿಯಲ್ಲ. ಈ ಒಂದು ಪದ್ಧತಿ ಅನುಸರಿಸ್ಕೊಂಡು ಬಂದಿದ್ದಾರೆ. ಆ ವಿಷಯದಲ್ಲಿ ಅದು ಭಾಳ ತಪ್ಪು. ಅಂಥದ್ದೆಲ್ಲ ಕೊಟ್ಟು ಹೇಳಿ ಎಲ್ಲ ಮಾಡಿ ಸಾಕಷ್ಟು ನೋವು ತಿಂದಿರೋರು ನಮ್ಮ ಹತ್ರ ಬರ್ತಾರೆ. ನೋಡಿ, ಸೋ ಅಂಡ್ ಸೋ ಅಂತವರು ಹೀಗೆ ಬರೆದು ಕೊಟ್ಟಿದ್ದಾರೆ, ಇಷ್ಟು ಗುಣಗಳು ಬರುತ್ತೆ, ಮಾಡಿಕೊಳ್ಳಿ ಅಂತ ಹೇಳಿದರು. ನೀವು ನಿಮ್ಮ ಜಾತಕ ತೋರಿಸಿದಾಗ ನೀವು ಹೇಳಿದ್ರಿ, ನಿಮ್ಮ marage ವಿಷಯದಲ್ಲಿ divorce ಆಗೋ ಯೋಗ ಇದೆ, ರಾಂಗ್ ಎಂಟ್ರೀಸ್ ಇದೆ, ಸರಿಯಾದ ಟೈಮ್ನಲ್ಲಿ ಆಗಬೇಕು, ಜಾತಕ ನೋಡಿ ಆಗಬೇಕು ಅಂತ ನೀವು ಹೇಳಿದ್ರಿ. ಹಿಂಗೆ ಕರೆಕ್ಟಾಗಿ ಹೇಳಿದ್ರಿ. ಬಟ್ ಅವರು ಇದನ್ನು ಇಂಥ ನಕ್ಷತ್ರ ನೋಡಿ ಹಿಂಗೆ ಆಗುತ್ತೆ ಅಂತ ಬರ್ಕೊಟ್ಟಿದ್ರಲ್ಲ ಸರ್, ಏನಿದು? ಈಗ ಏನಾಗುತ್ತೆ ಅಂತಂದರೆ, ಫಸ್ಟ್ ಆಫ್ ಆಲ್ ನೋಡಿ, ಮದುವೆ ವಿಚಾರದಲ್ಲಿ ತೊಂದರೆಗಳು ಬರ್ತಕ್ಕಂಥದ್ದಕ್ಕೆ ಕಾರಣಗಳೇನು ಅಂದರೆ, ಈಗ ಸದ್ಯಕ್ಕೆ ನಮಗೆ ಗೋಚರವಾಗ್ತಾ ಇರೋಂಥದ್ದು ಪ್ರಾಕ್ಟಿಕಲಾಗಿ ಈಗೋ ಕ್ಲ್ಯಾಶಸ್. ಆ ಈಗೋ ಕ್ಲ್ಯಾಶಸ್ ಹೆಂಗೆ ಅಂತಂದರೆ, ಹೈಲಿ ಈಗೋಯಿಸ್ಟಿಕ್ ಪರ್ಸ್ನಾಲಿಟಿ ಇರ್ತಾರೆ. ಯಾವುದೇ ಕಾರಣಕ್ಕೂ ಅಥವಾ ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ, ನಾನು ಅವನ ಮಾತು ಕೇಳಬಾರ್ದು, ನಾನು ಇವನ ಮಾತು ಕೇಳಬಾರ್ದು. ಒಂದು ಇವಾಗ ಈ ಸೊಸೈಟಿನಲ್ಲಿ ಒಂದು ಸ್ವಲ್ಪ ಎಲ್ಲ ಫಾರ್ವರ್ಡ್ ಆಗಿರೋದ್ರಿಂದ ನಾನೇನು ಮಾಡಿದ್ರು ಯಾರೂ ಕ್ವಶನ್ ಮಾಡಬಾರ್ದು, ಆ ಥರ ಒಂದು ಬುದ್ಧಿ ಬೆಳೀತಾ ಇದೆ. ಗಂಡ ಆಗಲಿ, ಗಂಡ ಏನು ಮಾಡಿದ್ರು ಹೆಂಡತಿ ಕ್ವಶನ್ ಮಾಡಬಾರ್ದು, ಹೆಂಡತಿ ಏನಾದರೂ ತಪ್ಪು ಮಾಡಿದ್ರೆ ಗಂಡ ಕ್ವಶನ್ ಮಾಡಿದ್ರು, ಕ್ವಶನ್ ಮಾಡಿದ ತಕ್ಷಣವೇ ಯಾವುದೋ ಒಂದು ಕಾರಣ ಹುಡುಕಿ ಡೈವರ್ಸ್ಗೆ ರೆಡಿ ಆಗಿಬಿಡೋದು. ಸೊ ಫಸ್ಟು ನಾವು ಜಾತಕದಲ್ಲಿ ನೋಡಿದಾಗ ಏನು ಹೇಳ್ತೀವಿ, ಹೀಗೆ ರಾಂಗ್ ಎಂಟ್ರಿ ಇದೆ, ನೀನು ಹಾರಸ್ಕೋಪನ್ನು ಮ್ಯಾಚ್ ಮಾಡದೆ ಮಾಡಿಕೊಂಡ್ರೆ ಮ್ಯಾರೇಜಲ್ಲಿ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇದೆ, ಕಂಪ್ಯಾಟಿಬಿಲಿಟಿ ಬರದೇ ಇರತಕ್ಕಂಥವ್ನು ಸಿಗ್ತಾನೆ, ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಪ್ರತಿಯೊಬ್ಬರೂ ಕೂಡ it is not wrong to trust fully on the horoscope. ನಮ್ಮ ಹಾರಸ್ಕೋಪ್ ಏನು ಹೇಳುತ್ತೆ ಅನ್ನೋದು ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ನಾವು ಮ್ಯಾಚ್ ಮಾಡಿ ಮದುವೆ ಮಾಡ್ಕೋ. ಹಾರಸ್ಕೋಪ್ ಮ್ಯಾಚಿಂಗ್ ಮಾಡಬೇಕೇ ವಿನಃ ನಾವು ಫಸ್ಟು ಒಂದು ಪರ್ಸ್ನಾಲಿಟಿ ಅನಾಲಿಸಿಸ್ ಮಾಡಿ ಒಂದು ಐಡಿಯಾ ಕೊಡ್ತೀವಲ್ಲ, ಈ ಹುಡುಗ ಹೀಗೆ, ಇವನ ಮೈಂಡ್ ಸೆಟ್ ಹೀಗೆ, ಇವನ್ ಮ್ಯಾರೇಜ್ ಲೈಫಲ್ಲಿ ಈ ಥರ ಇರುತ್ತೆ, ಇವನ್ನ ಮಾಡಿಕೊಂಡ್ರೆ ನೀವು ಪೀಸ್ಫುಲ್ಲಾಗಿರ್ತೀರಾ. ಆಲ್ರೆಡಿ ನಿಮ್ಮ ಹಾರಸ್ಕೋಪಲ್ಲಿ ಕೆಲವು ಯಾವುದೋ ಇಂಡಿವಿಜುವಲ್ ಹಾರಸ್ಕೋಪ್ ಕೆಲವು ತೊಂದರೆಗಳಿರುತ್ತೆ, ಅದಕ್ಕೆ ಸಣ್ಣ ಪುಟ್ಟ ಪರಿಹಾರಗಳಿರುತ್ತೆ, ಕೆಲವೆಲ್ಲ ಚಾಂಟಿಂಗು ಅದೆಲ್ಲ ಮಾಡುವಂಥ ಇರುತ್ತೆ. ಮೇಯ್ನ್ ಏನಪ್ಪ ಅಂತಂದರೆ, you should have a definite idea about the boy or the girl before taking final decision regarding marage. ಆ ಐಡಿಯಾ ಹೆಂಗೆ ಬರುತ್ತೆ? ಯಾರೋ ಅವರು ಇವರು ಹೇಳಿದ್ರೆ ಬರಲ್ಲ. ಜಾತಕದಲ್ಲಿ ಕರೆಕ್ಟಾಗಿ ಡೇಟ್ ಆಫ್ ಬರ್ತ್ ಟೈಮ್ ತಿಳ್ಕೊಂಡು ಬಂದಾಗ, ಒಬ್ಬ ಹುಡುಗಿಗೆ ಹುಡುಗ ಬೇಕು ಅಂತ ಬಂದಾಗ ಎಂಥ ಹುಡುಗ ಸಿಗ್ತಾನೆ? ನಿನ್ನ ವೈಯಕ್ತಿಕದ ಕೆಲವ್ರಿಗೆ ಸೈಕಲಾಜಿಕಲ್ ಡಿಸ್ಟರ್ಬೆನ್ಸಸ್ ಇರುತ್ತೆ, ಕಾಂಪ್ಲೆಕ್ಸಸ್ ಇರುತ್ತೆ. ಕೆಲವ್ರು ಏನಾಗುತ್ತೆ ಅಂತಂದರೆ ಆ ಕಾಂಪ್ಲೆಕ್ಸಸ್ಸಲ್ಲಿ ಏನಾಗುತ್ತೆ ಅಂದರೆ ಹೈಲಿ ಇರಿಟೇಟಿಂಗ್ ಕ್ವಾಲಿಟಿ ಇರುತ್ತೆ, ನೇಚರ್ ಇರುತ್ತೆ, ತುಂಬ ಈಗೋಯಿಸ್ಟಿಕ್ ಪ್ರಾಬ್ಲಮ್ ಇರುತ್ತೆ, ಡೈಲಿ ಇರಿಟೇಟ್ ಮಾಡ್ತಾ ಇರ್ತಾರೆ. They enjoy. ಯಾರೋ ಒಬ್ಬ ಹುಡುಗಿಗೆ ಆ ಥರ ಇರುತ್ತೆ ಕಾಂಬಿನೇಷನ್, ಅವ್ಳು ಡೈಲಿ ಇರಿಟೇಟ್ ಮಾಡ್ತಾ ಇರ್ತಾಳೆ, ಎಷ್ಟು ಇರಿಟೇಟ್ ಮಾಡಿದ್ರೆ ಅಷ್ಟು ಸಮಾಧಾನ ಅವಳಿಗೆ. ಸೊ ಈ ರೀತಿ ಎಲ್ಲ ಕಾಂಪ್ಲೆಕ್ಸ್ಗಳಿರೋವಾಗ ನಾವು ಮೊದಲೇ ಹೇಳಿಬಿಟ್ರೆ, ನೋಡಿ ಈ ಥರ ಕಾಂಪ್ಲೆಕ್ಸ್ ಇದೆ ಹುಡುಗಿಗೆ, you have to tolerate. ಕೆಲವರಲ್ಲಿ ಹುಡುಗರಲ್ಲಿ ಆಗಲಿ ಹುಡುಗರಲ್ಲಾಗಲಿ ಹುಡುಗಿರಲ್ಲಾಗಲಿ ಏನಾಗುತ್ತೆ ಅಂತಂದರೆ, ನಾವು ಮದುವೆ ಅಂತ ಆಗ್ಬಿಟ್ಟಿದ್ದೀವಿ, ನಮ್ಮ ಹಣೆ ಬರ ಹೆಂಗೋ ಏಕೊಂಡು ಹೋಗ್ಬಿಡೋಣ, ಪಬ್ಲಿಕ್ಕಲ್ಲಿ ನಾವು ಸೊಸೈಟಿನಲ್ಲಿ ನಾವು divorce ತೊಗೊಂಡ್ವಿ, ಇದು ತೊಗೊಂಡ್ವಿ, ಅದು ತೊಗೊಂಡ್ವಿ ಅಂತ ನಮ್ಮ ತಂದೆ ತಾಯಿಗಳಿಗೆ ಬೇಜಾರಾಗುತ್ತೆ, ಸಮಾಜ ನಮ್ಮನ್ನು ನಗುತ್ತೆ, ಆದ್ದರಿಂದ ನಮ್ಮ ಹಣೆ ಬರ ಹೀಗೆ ಎಣಗಿಸ್ಕೊಂಡು ಹೋಗ್ಬಿಡೋಣ ಅಂತ ಕೆಲವು ಜಾತಕಗಳಿರ್ತವೆ. ಹುಡುಗ ಹಂಗಿರ್ಬೋದು ಅಥವಾ ಹುಡುಗಿ ಹಂಗಿರ್ಬೋದು. ಸೊ ಅದಕ್ಕೆ ಬೆಸ್ಟ್ ರೆಮಿಡಿ ಏನು? ನಮಗೆ ಡೈವರ್ಸ್ಗಳಾಗಬಾರ್ದು, ಪೀಸ್ಫುಲ್ ಮ್ಯಾರಿಡ್ ಲೈಫು. ಫಸ್ಟು ಜಾತಕದಲ್ಲಿ, ನಿಮ್ಮ ಒಂದು ಜಾತಕದಲ್ಲಿ ನಿಮ್ಮ marage ಬಗ್ಗೆ ಏನು ಹೇಳುತ್ತೆ ಜಾತಕ? ನಿಮಗೆ ಪೀಸ್ಫುಲ್ ಮ್ಯಾರಿಡ್ ಲೈಫ್ ಇದೆಯಾ? divorce ಆಗೋ ಯೋಗ ಇದೆಯಾ? ರಾಂಗ್ ಎಂಟ್ರೀಸ್ ಇದೆಯಾ? ನಿಮ್ಮ ವೈಯಕ್ತಿಕ ಸ್ವಭಾವದಿಂದ ನಿಮಗಿರ್ತಕ್ಕಂಥ ಸೈಕಲಾಜಿಕಲ್ ಕಾಂಪ್ಲೆಕ್ಸಿಂದ ಫ್ಯಾಮಿಲಿಯಲ್ಲಿ ತೊಂದರೆ ಬರುತ್ತಾ? ನೀವು ಹೈಲಿ ಈಗೋಯಿಸ್ಟಿಕ್ ಪರ್ಸ್ನಾಲಿಟಿ ಇದೆಯಾ? ಯಾವುದಕ್ಕೂ ಹೊಂದ್ಕೊಂಡು ಹೋಗೋ ಸಾಧ್ಯತೆಯೇ ಇಲ್ವಾ ನಿಮ್ಮಲ್ಲಿ? ಹೊಂದ್ಕೊಂಡು ಹೋಗುವಂಥ ಸ್ವಭಾವ ಇರೋದು ಒಂದು ಪ್ಲಸ್ ಪಾಯಿಂಟು. ಸೊ ಹಾಗೆ ಫಸ್ಟು ಒಬ್ಬರು ಜಾತಕ ತೋರಿಸಿದಾಗ ನಾವು ಅದನ್ನು ಹೇಳಿದಾಗ ಅವ್ರು ವಿಶೇಷವಾಗಿ ಅದನ್ನು ಗಮನಿಸಿ ಮದುವೆ ಆಗೋಕ್ಕಿಂತ ಮುಂಚೆ ಕರೆಕ್ಟಾಗಿ ಹಾರಸ್ಕೋಪ್ ಮ್ಯಾಚಿಂಗ್ ಮಾಡ್ಕೋಬೇಕು. ಆವಾಗ ನಾವು ಒಂದು ಐಡಿಯಾ ಕೊಡ್ತೀವಿ, ಈ ಹುಡುಗ ಹೈಲಿ ಈಗೋಸ್ಟಿಕ್ ಪರ್ಸ್ನಾಲಿಟಿ ಇದ್ದಾನೆ, ಇವನ ಹತ್ರ ತಗ್ಗಿ ಬಗ್ಗಿನೇ ನಡ್ಕೊಂಡು ಹೋಗ್ಬೇಕು ನೀನು, ಆವಾಗ ಮ್ಯಾರೇಜ್ ಲೈಫ್ ಸರ್ವೇ ಆಗುತ್ತೆ. ನಿನಗೂ ಈಗೋ ಪ್ರಾಬ್ಲಮ್ ಇದ್ದು ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂಡ್ರೆ ವಿತಿನ್ ನೋ ಟೈಮ್ divorce ಆಗುತ್ತೆ. ಪ್ರಾರಂಭದಲ್ಲೆಲ್ಲ ಚೆನ್ನಾಗಿರುತ್ತೆ. ಈಗೆಲ್ಲ ಹೆಂಗಾಗ್ತಾ ಇದೆ ಅಂತಂದರೆ, ನೋಡಿದ ತಕ್ಷಣ ಎಲ್ಲ ಯಾವುದೋ ಛತ್ರದಲ್ಲಿ ನೋಡಿದ್ಲು, ನಕ್ಕಿದ್ಲು, ಶುರುವಾಗೋಯ್ತು love. Within no time marriage, within no time ಇನ್ನೊಂದಿನ ಅವ್ನು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇನ್ಯಾರನ್ನೋ ನೋಡಿ ನಗ್ತಾಳೆ, ಇದು divorce ಫಿಕ್ಸ್ ಆಗೇ ಹೋಗ್ಬಿಡುತ್ತೆ ಡೇಟು. ಅದೇ ಥರ ಗಂಡಸು ಹಾಗೆ ಮಾಡ್ಬೋದು. ಫಸ್ಟು ಏನು ತಿಳ್ಕೊಬೇಕು ನಾವು ಅಂದರೆ, ಜಾತಕ ತೋರಿಸಿದಾಗ which is the precious time for getting married, what type of life partner I will get, will my married life be peaceful or not, is there any problem in my married life, what has to be done, practically what has to be done, astrologically what has to be done, ಅದನ್ನು ತಿಳ್ಕೋಬೇಕು.